ಓಂ ಗಂ ಗಣಪತಗೇ ನಮಃ. ಓಂ ಗುಂ ಗುರುಭ್ಯೋ ನಮಃ. ಗುರವೇ ರಾಘವೇಂದ್ರಾಯ ಭಾರತೀಯತಗೇ ನಮಃ. ಗುರುಭ್ಯೋ ನಮಃ. ಓಂ ಯೋ ಮಾ ಆಗ್ನೇ ಭಾಗಿನಗಂ ಸಂತಮಥಾ ಭಾಗಂಚಿಕೀರ್ಷತಿ ಅಭಾಗಮಗ್ನೇ ತಂಕುರು ಮಾಮಗ್ನೇ ಭಾಗಿನಂ ಕುರು ಭಾಗ್ಯದೇವತಾಯೈ ನಮಃ. ತುಲಾರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠ್ಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ತುಲಾರಾಶಿಯವರ ಜುಲೈ ತಿಂಗಳ ಮಾಸ ಭವಿಷ್ಯದಲ್ಲಿ ಶುಭ ವಿಚಾರಗಳನ್ನ ಆ ವಿಡಿಯೋವನ್ನ ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೇನೆ. ಬಹಳಷ್ಟು ಜನ ನೋಡಿದ್ದೀರಾ. ಇನ್ನು ನೋಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋ ಡಿಸ್ಕ್ರಿಪ್ಷನಲ್ಲೋ ಅಥವಾ ಚಾನಲ್ನಲ್ಲಿ ವಿಡಿಯೋಸ್ಗಳ ಸೆಕ್ಷನ್ನಲ್ಲಿ ಇರ್ತದೆ, ದಯವಿಟ್ಟು ನೋಡಿ ಹಾಗೂ ಎಲ್ಲ ಕಡೆ ಶೇರ್ ಮಾಡಿ. ಅದೇ ಥರ ಈ ವಿಡಿಯೋದಲ್ಲಿ ನಾನೇನು ಮಾಡ್ತಾ ಇದ್ದೇನೆ ಅಂತಂದ್ರೆ, ತುಲಾರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಐದು ನಿಗೂಢವಾದ ಎಚ್ಚರಿಕೆಗಳನ್ನು ತಿಳಿಸ್ತಾ ಇದ್ದೇನೆ. ಈ ಐದು ತಪ್ಪುಗಳನ್ನು ನೀವು ಮಾಡಬೇಡಿ ಹಾಗೂ ಪ್ರತಿಯೊಬ್ಬ ತುಲಾರಾಶಿಯವರಿಗೆ ವಿಚಾರ ರೀಚ್ ಆಗ್ಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವೀಕ್ಷಕರೇ, ಮಾಸ ಭವಿಷ್ಯದಲ್ಲಿ ಮೊದಲನೇದಾಗಿ ಗ್ರಹ ಸ್ಥಿತಿಗಳನ್ನು ತಿಳ್ಕೊಳ್ಬೇಕಲ್ವಾ? ಬನ್ನಿ ಜುಲೈ ತಿಂಗಳ ಗ್ರಹ ಸ್ಥಿತಿಗಳನ್ನು ನೋಡೋಣ. ಜುಲೈನಲ್ಲಿ ಜುಲೈ ಆರನೇ ತಾರೀಕು ಕರ್ಕಾಟಕ ರಾಶಿಗೆ ಶುಕ್ರಗ್ರಹಣ ಸಂಚಾರವಾಗಲಿದೆ. ಆರನೇ ತಾರೀಕಿನ ತನಕ ಮಿಥುನ, ಆಮೇಲೆ ಕರ್ಕಾಟಕಕ್ಕೆ ಶುಕ್ರಗ್ರಹಣ ಎಂಟ್ರಿ. ಇನ್ ಜುಲೈ ಹನ್ನೆರಡನೇ ತಾರೀಕು ವೃಷಭ ರಾಶಿಗೆ ಕುಜ ಬರ್ತಾನೆ. ಅಲ್ಲಿ ತನಕ ಮೇಷ, ಹನ್ನೆರಡನೇ ತಾರೀಕು ನಂತರ ವೃಷಭ ರಾಶಿಗೆ ಕುಜಗ್ರಹಣ ಸಂಚಾರ. ಇನ್ನು ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ. ಅಲ್ಲಿ ತನಕ ಮಿಥುನ ರಾಶಿ, ನಂತರ ಕರ್ಕಾಟಕ ರಾಶಿಗೆ ರವಿಗ್ರಹಣ ಸಂಚಾರ. ಇನ್ನು ಜುಲೈ ಹತ್ತೊಂಬತ್ತನೇ ತಾರೀಕಿಗೆ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರ. ಅಲ್ಲಿ ತನಕ ಕರ್ಕಾಟಕ, ನಂತರ ಸಿಂಹರಾಶಿಗೆ ಬುಧಗ್ರಹಣ ಸಂಚಾರವಾಗುವ ಲಕ್ಷಣಗಳು ಜಾಸ್ತಿ ಕಂಡು ಬರ್ತಾ ಇದೆ. ಸೊ ಇದು ಪ್ರಧಾನವಾಗಿ ಜುಲೈ ತಿಂಗಳ ಗ್ರಹಸ್ಥಿತಿಗಳು. ವೀಕ್ಷಕರೇ, ಜುಲೈ ತಿಂಗಳ ಗ್ರಹಸ್ಥಿತಿಗಳು ಹೀಗಿರ್ಬೇಕಾದ್ರೆ ಎಚ್ಚರಿಕೆಗಳೇನೇನು ಅನ್ನುವಂಥದ್ದು ನೋಡೋಣ. ತುಲಾ ರಾಶಿಯವರಿಗೋಸ್ಕರ ಜುಲೈ ತಿಂಗಳಿಗೋಸ್ಕರ ಮೊದಲನೇ ಎಚ್ಚರಿಕೆ ಏನಪ್ಪಾ ಅಂತಂದ್ರೆ, ರವಿಗ್ರಹ ಜುಲೈ ಹದಿನಾರನೇ ತಾರೀಕು ಕರ್ಕಾಟಕ ರಾಶಿಗೆ ಪ್ರವೇಶವಾಗುತ್ತಾನೆ. ಕರ್ಕಾಟಕ ರಾಶಿ ನಿಮಗೆ ಹತ್ತನೇ ಮನೆ, ಅಂದ್ರೆ ತುಲಾ ರಾಶಿಯವರಿಗೆ ಹತ್ತನೇ ಮನೆ. ಕರ್ಕಾಟಕ ರಾಶಿಯಲ್ಲಿ ರವಿಗ್ರಹ ಅಂತಂದ್ರೆ ಕರ್ಮಸ್ಥಾನದಲ್ಲಿ ರವಿ, ಕಾರಕೋ ಭಾವನಾಶಾಯ. ಈ ಒಂದು ವಾಕ್ಯದ ಅನುಸಾರವಾಗಿ ನೋಡಿದಾಗ ಜುಲೈ ಹದಿನಾರನೇ ತಾರೀಕಿನ ನಂತರ ತುಲಾರಾಶಿಯವರು ತನ್ನ ಕೆಲಸವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ತೀರಾ ಜಾಸ್ತಿ ಇರುತ್ತೆ. ಅಷ್ಟೇ ಅಲ್ಲ, ನೀವಾಗ ನೀವೇ ರಿಸೈನ್ ಮಾಡೋದು, ಅದು ನೀವೇ ರಿಸೈನ್ ಮಾಡ್ಬೋದು ಅಥವಾ ಅವರೇ ತೆಗೆದಾಕ್ಬೋದು, ಹೇಳಕ್ಕಾಗಲ್ಲ, ಪರಿಸ್ಥಿತಿ ಒತ್ತಡ ಯಾವ ಯಾವ ರೀತಿಯಲ್ಲಿ. ಯಾಕೆ ಅಂದ್ರೆ ಹದಿನಾರನೇ ತಾರೀಕಿನ ತನಕ ಅತ್ಯದ್ಭುತವಾಗಿರುವಂತಹ ಉದ್ಯೋಗ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತವ್ರೆ, ಕರೆಕ್ಟ್ ಎಲ್ಲ ಕರೆಕ್ಟ್ ಆಗಿದೆಪ್ಪ, ಏನ್ ತೊಂದರೆ ಇಲ್ಲ. ಹದಿನಾರನೇ ತಾರೀಕು ನಂತರ ಅದು ಏನಾಗುತ್ತೆ ಗೊತ್ತಿಲ್ಲ, ಯಾರೋ ನಿಮ್ಮ ಹತ್ರ ಬಂದು ಅಪ್ರೋಚ್ ಆಗ್ಬೋದು, ನಾನು ಬೇರೆ ಕಡೆ ಕೆಲಸ ಕೊಡಿಸ್ತೀನಿ ಬಾ ಇಲ್ಲಿ ರಿಸೈನ್ ಮಾಡು ಅಂತ ಅನ್ಬೋದು, ಅಥವಾ ನಾನು ಬಂಡವಾಳ ಹಾಕ್ತೀನಿ ನೀನು ಬಿಸ್ನೆಸ್ ಮಾಡು, ಬೇಡ ಕೆಲಸ ರಿಸೈನ್ ಮಾಡು ಅಂತ ಅನ್ಬೋದು.
ನಿಮ್ಮ ಮನ್ಸಿಗೆ ಯಾರು ಇವ್ರ ಹತ್ರ ಎಲ್ಲ ಎಳ್ಸ್ಕೊಂಡ್ ಕೂತಿರ್ತಾರೆ, ರಿಸೈನ್ ಮಾಡ್ತಲ ಬೇರೆ ಹೋಗೋಣ ಅಂತ ಬೇರೆ ಏನಾರ ಮಾಡೋಣ ಅಂತ ಅನ್ಸ್ಬೋದು. ಸೊ ನಾನು ಹೇಳೋದು ಇದು ಸೂಕ್ತ ಅಲ್ಲ. ವೈಯಕ್ತಿಕ ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಳ್ಳದೇನೆ ನೀವು ಹಾಗೆ ಸಡನ್ ಆಗಿ ಕೆಲಸ ರಿಸೈನ್ ಮಾಡೋದು ಒಳ್ಳೇದಲ್ಲ. ಇನ್ನು ಅವರಾಗ ಅವರೇ ಕೆಲಸದಿಂದ ತೆಗೆದು ಹಾಕಿಬಿಟ್ರೆ ಅದು ನಿಮ್ಮ ಕೈಲಿರೋದಿಲ್ಲ. ಆದ್ರೆ ಏನ್ ಮಾಡಬೇಕು? ದೇವತಾರಾಧನೆಗಳನ್ನು ಮಾಡಿಕೊಳ್ಬೇಕು. ಆದಿತ್ಯ ಹೃದಯ ಸ್ತೋತ್ರ ಇರಬಹುದು, ರವಿಗ್ರಹದ ಅಷ್ಟೋತ್ರ ಇರಬಹುದು, ಪ್ರತಿದಿನ ಪಠನೆ ಮಾಡ್ಕೊಳ್ಬಹುದು. ಮನೆ ಹತ್ರದಲ್ಲಿ ಯಾರು ದೇವಸ್ಥಾನದಲ್ಲಿ ನವಗ್ರಹ ಇರುತ್ತೆ, ನವಗ್ರಹದಲ್ಲಿ ಮಧ್ಯದಲ್ಲಿ ಸೂರ್ಯಗ್ರಹ ಇರ್ತಾನೆ. ಆ ಸೂರ್ಯನಿಗೆ ಫಲಪಂಚಾಮೃತ ಅಭಿಷೇಕವನ್ನ ಮಾಡಿಸ್ತಕ್ಕಂಥದ್ದು, ಕೆಂಪು ವಸ್ತ್ರದಲ್ಲಿ ಗೋಧಿ ದಾನ ಮಾಡ್ತಕ್ಕಂಥದ್ದು, ಯಥಾಶಕ್ತಿ ನೀವು ಖಂಡಿತವಾಗಿ ಏನಾಗುತ್ತೋ ಅದನ್ನು ನೀವು ಮಾಡಿ ಖಂಡಿತವಾಗಿ ಕೆಲಸ ಉಳಿಸ್ಕೊಳ್ಳಿ ಅಂತ ಹೇಳ್ತಾನೆ. ಒಳ್ಳೇದಾಗ್ಲಿ. ನೆಕ್ಸ್ಟ್ ಎರಡನೇ ಎಚ್ಚರಿಕೆ ತುಲಾರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಹತ್ತೊಂಬತ್ತನೇ ತಾರೀಕಿನ ನಂತರ ಬುಧಗ್ರಹ ಲಾಭಸ್ಥಾನ ಅಂದ್ರೆ ಸಿಂಹರಾಶಿಗೆ ಬುಧಗ್ರಹನ ಪ್ರವೇಶ. ಇದು ಒಂದು ಲೆಕ್ಕದಲ್ಲಿ ಒಳ್ಳೇದು, ಯಾಕೆ ಭಾಗ್ಯಾಧಿಪತಿ ಲಾಭದಲ್ಲಿದ್ದಾನೆ ಅಂತ. ಒಂದು ಲೆಕ್ಕದಲ್ಲಿ ಕೆಡುಕು ಇದೆ, ಯಾಕೆ ವ್ಯಯಾಧಿಪತಿಯು ಲಾಸ್ ಮನೆ ಅಧಿಪತಿಯು ಸಹ ಬುಧನೇ ಆಗಿರ್ತಾನೆ. ಸೊ ಲಾಸ್ ಮನೆ ಅಧಿಪತಿಯಾದಂತಹ ಬುಧಗ್ರಹ ಲಾಭದಲ್ಲಿ ಬಂದು ಕೂತ್ಕೊಳ್ತಾನೆ. ಆ ದೃಷ್ಟಿಕೋನದಲ್ಲಿ ನೋಡಿದಾಗ ತುಲಾರಾಶಿಯವರಿಗೆ ಹತ್ತೊಂಬತ್ತನೇ ತಾರೀಕಿನ ನಂತರ ನಷ್ಟವಾಗುವ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ಯಾವ ರೀತಿಯಲ್ಲಿ? ಭಾಗ್ಯಾಧಿಪತಿಯು ಅವನೇ ಆದ್ರಿಂದ ಓಹ್ ಇಲ್ಲೆಲ್ಲೋ ಅದೃಷ್ಟ ಇದೆ, ನನ್ಗೆ ಅದೃಷ್ಟವಶಾತ್ ಇಲ್ಲಿ ಪ್ರಾಫಿಟ್ ಆಗ್ಬಿಡ್ಬೋದು, ಏ ಲಕ್ಕು ಹೊಡೀತು ಅಂದ್ರೆ ಏ ಸಕ್ಕ ದುಡ್ಡು ಬಂದ್ಬಿಡ್ತದೆ, ಹಂಗ್ ಬಂದ್ಬಿಡ್ತು ಹಿಂಗ್, ಸುಮ್ಮನೆ ಅದು ಲಕ್ಕು ಆಗ್ಬೇಕಲ್ಲ, ಲಕ್ ತಿರುಗಬೇಕಲ್ವಾ. ಸೊ ಆದ್ರಿಂದ ಲಿಕ್ವಿಡ್ ಕ್ಯಾಶ್ ಸ್ವರೂಪದಲ್ಲಿ ತಿರುಗಿಲ್ಲ ಅಂದ್ರೆ ಏನ್ ಮಾಡೋದು? ಆದ್ರಿಂದ ಹತ್ತೊಂಬತ್ತನೇ ತಾರೀಕಿನ ನಂತರ, ಜುಲೈ ಹತ್ತೊಂಬತ್ತರ ನಂತರ ಬುಧಗ್ರಹ ನಿಮಗೆ ವ್ಯಯಾಧಿಪತಿಯಾದ ಬುಧ ಲಾಭಕ್ಕೆ ಬರ್ತಾನೆ. ಆದ್ರಿಂದ ಸ್ವಲ್ಪ ನಷ್ಟವಾಗುವ ಸಾಧ್ಯತೆ ಇರ್ತದೆ. ಈ ಶೇರ್ ಮಾರ್ಕೆಟ್ ಇತ್ಯಾದಿಗಳು ವ್ಯವಹಾರ ಮಾಡೋರು ಅಥವಾ ಬಡ್ಡಿ ಇತ್ಯಾದಿಗಳಿಗೆ ಸಾಲ ಕೊಡ್ತಕ್ಕಂಥವ್ರು, ಅದೇ ಬಿಸ್ನೆಸ್ ಆಗಿರುತ್ತೆ ಕೆಲವರಿಗೆ, ಬಡ್ಡಿ ಆ ಬರೋ ಬಡ್ಡಿನಲ್ಲಿ ಜೀವನ ಮಾಡ್ತಿರ್ತಾರೆ. ಸೊ ಅಂಥವ್ರು ಇರಬಹುದು. ಲಿಕ್ವಿಡ್ ಏನೋ ಕ್ಯಾಶ್ ಜೊತೆಗೆ ಜಾಸ್ತಿ ವ್ಯವಹಾರ ಮಾಡ್ತಾ ಇರ್ತಕ್ಕಂಥವರೆಲ್ಲ ಸ್ವಲ್ಪ ಜಾಸ್ತಿ ಎಚ್ಚರಿಕೆಯನ್ನ ವಹಿಸ್ಬೇಕು. ಬ್ರೋಕರೇಜ್ ಮಾಡ್ತಕ್ಕಂಥವ್ರು ಬಂತು, ಈ ಬ್ರೋಕರೇಜ್ ಕೆಲಸಗಳು ಮಾಡ್ತಾರಲ್ಲ, ಅಂದ್ರೆ ಮಧ್ಯವಸ್ತಿಕೆ ವಹಿಸ್ತಾರಲ್ಲ, ಸೊ ಅಂಥವರಿಗೂ ಬಂತು, ಖಂಡಿತವಾಗಿ ಎಚ್ಚರಿಕೆ ವಹಿಸಿ. ಇಲ್ಲಿ ಧನಲಕ್ಷ್ಮಿ ಆರಾಧನೆ ಬಹಳ ನಿಮಗೆ, ವಿಷ್ಣುವಿನ ಆರಾಧನೆ, ಧನಲಕ್ಷ್ಮಿ ಆರಾಧನೆ, ಬುಧನ ಆರಾಧನೆ, ಮುಖ್ಯವಾಗಿ ಬುಧನ ಆರಾಧನೆ ನಿಮಗೆ ಅನುಕೂಲಕರವಾಗಿರ್ತದೆ. ಅದಕ್ಕೋಸ್ಕರ ನಾನೊಂದು ಧನಲಕ್ಷ್ಮಿ ಹೋಮವನ್ನ ಮಾಡ್ತಾ ಇದ್ದೇವೆ ಇಪ್ಪತ್ತ ಎರಡನೇ ತಾರೀಕು ಜೂನ್ನಲ್ಲಿ. ಆ ವಿವರಗಳನ್ನ ಈ ವಿಡಿಯೋ ಎಂಡಲ್ಲಿ ತಿಳಿಸ್ತೇನೆ. ಒಂದು ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವಾ ಪ್ರಸಾದ ಸ್ವರೂಪ ಕೊಡ್ತಾ ಇದ್ದು, ಪ್ರತಿಯೊಬ್ಬರಿಗೂ ಸಂಕಲ್ಪ ಸೇವೆ ಕೊಟ್ಟವ್ರಿಗೆ. ಸೊ ಅದರಿಂದ ಬೇಗ ನೀವು ವಿವರಗಳನ್ನು ವಾಟ್ಸಪ್ ಮಾಡ್ಕೊಳ್ಳಿ. ಏನೇನು ಹೋಮಗಳು ಡೀಟೇಲ್ಸ್ ಎಲ್ಲ ವಿಡಿಯೋ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೋಬಹುದು, ಅಥವಾ ಈ ವಿಡಿಯೋ ಎಂಡಲ್ಲಿ ನಿಮಗೆ ಪರಿಹಾರದಲ್ಲಿ ಖಂಡಿತವಾಗಿ ಎಲ್ಲ ಸಂಪೂರ್ಣವಾಗಿ ತಿಳಿಸ್ತೇನೆ. ಒಳ್ಳೇದಾಗಲಿ. ನೆಕ್ಸ್ಟ್, ಮೂರನೇ ಎಚ್ಚರಿಕೆ ತುಲಾರಾಶಿಯವರಿಗೆ ಈ ಒಂದು ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ನೀವು ತುಲಾರಾಶಿಯವರು ಒಂದ್ ಸ್ವಲ್ಪ ಬಾಯಿ ತಪ್ಪೇನೇನೋ ಮಾತಾಡ್ಬಿಡುವ ಸಾಧ್ಯತೆ ಇರ್ತದೆ. ಅದ್ರಲ್ಲೇನಾಗತ್ತೆ, ಹನ್ ಹನ್ನೆರಡನೇ ತಾರೀಕು ಹನ್ನೆರಡನೇ ಜುಲೈ ಹನ್ನೆರಡನೇ ತಾರೀಕು ನಂತರ ನೀವೊಂದು ಸ್ವಲ್ಪ ಲೆಕ್ಕ ತಪ್ಪಿ ಮಾತಾಡ್ಬಿಡ್ತೀರಾ, ಏನೇನೋ ಮಾತಾಡ್ಬಿಡ್ತೀರಾ, ಅದರಿಂದ ಸ್ವಲ್ಪ ಎಡವಟ್ಟು ಮಾಡ್ಕೊಳ್ತೀರಾ. ಅಲ್ಲೊಂದು ಸಮಸ್ಯೆ ಏನಪ್ಪಾ ಅಂದ್ರೆ, ತಂದಿಟ್ಟು ತಮಾಷೆ ನೋಡೋದು ಅಂತಾರಲ್ಲ, ಆ ತರಹ ಹನ್ನೆರಡನೇ ತಾರೀಕು ನಂತರ ನಿಮಗೆ ಹಾಗೂ ನಿಮ್ಮ ಅತ್ಯಂತ ಸನಿಹದವರ ಮಧ್ಯದಲ್ಲಿ, ತುಂಬಾ ನಿಮಗೆ ಯಾರಿಂದ ಅನುಕೂಲವಾಗಬೇಕೋ ಅವರು ಹಾಗೂ ನಿಮ್ಮ ಮಧ್ಯದಲ್ಲಿ ಒಂದು ಜಗಳ ತಂದಿಟ್ಟು ಆನಂದ ಮಾಡ್ತಾರಲ್ಲ. ಸೊ ಈ ತಂದಿಟ್ಟು ಜಗಳ ನೋಡುವಂಥದ್ದು ಅಲ್ಲಿ ನಿಮ್ಮ ತಪ್ಪು ಏನಪ್ಪಾ ಅಂತಂದ್ರೆ, ಎಲ್ಲೋ ಒಂದ್ ಸ್ವಲ್ಪ ನಿಮ್ಮ ಲೆಕ್ಕಾಚಾರವು ತಪ್ಪು ಹೋಗ್ಬಿಡುತ್ತೆ, ನೀವು ಏನೋ ಮಾತಾಡ್ಬಿಡ್ತೀರಾ, ಮಾತಾಡಬಾರ್ದಾಗಿತ್ತು ಮಾತಾಡ್ಬಿಟ್ಟೆ, ನಂದು ತಪ್ಪಿದೆ ಅನ್ನೋ ಥರ ಆಗ್ಬಿಡುತ್ತದು. ಸೊ ನಿಮ್ದು ತಪ್ಪು ಅವ್ರ ತಪ್ಪು, ಒಟ್ಟು ಯಾರೋ ತಂದು ಜಗಳ ತಂದಿಟ್ರು, ನೀವು ಬಹಳ ಬೇಕಾದವ್ರ ಜೊತೆ ಜಗಳ ಮಾಡ್ಕೊಂಡ್ಬಿಟ್ರಿ ಅನ್ನೋಂಗ್ ಆಗ್ಬಿಡುತ್ತೆ. ಸೊ ಅದರಿಂದ ಬಹಳ ಎಚ್ಚರಿಕೆಯನ್ನ ವಹಿಸಬೇಕು. ಇಲ್ಲಿ ಜನಾಕರ್ಷಣೆ ಬಹಳ ಮುಖ್ಯವಾಗಿರುತ್ತೆ. ಸೊ ನೀವೆಷ್ಟು ಚೆನ್ನಾಗಿ ಆಕರ್ಷಣೀಯವಾಗಿ ಮಾತಾಡ್ತೀರಿ, ಎಷ್ಟು ಜನ ನಿಮ್ಮ ಹತ್ರ ಯಾರೂ ಜಗಳ ಮಾಡ್ಕೊಳ್ಳೋದೆ, ಎಲ್ಲ ನಿಮ್ಮತ್ತ ಆಕರ್ಷಿತರಾಗಬೇಕು. ವಶೀಕರಣ ಅಲ್ಲ, ಸ್ವಲ್ಪ ಜನ ಜನಾಕರ್ಷಣೆ ಅಂತ. ಏ ನಮ್ಮನ್ನ ಯಾರೂ ಮಾತಾಡಸಲ್ಲ ಗುರುಳೆ, ನಮ್ಮನ್ನ ಯಾರು ಕೇರೆ ಅನ್ನಲ್ಲ, ನಮ್ಮನ್ನ ನೋಡೋದು ಇಲ್ಲ, ನಮ್ಮನ್ನ ಯಾರು ಕರೆಯೋದು ಇಲ್ಲ ಅನ್ನೋ ಥರ ನೀವು ಇದು ಮಾಡ್ತೀರಲ್ಲ, ಹಂಗಲ್ಲ. ಎಲ್ಲರಿಗೂ ಆಸೆ ಇರ್ತದೆ, ಎಲ್ಲರೂ ನಮ್ಮನ್ನು ಕರಿಬೇಕು, ಎಲ್ಲರೂ ಮತ್ತೆ ಚೆನ್ನಾಗಿ ಮಾತಾಡ್ಬೇಕು, ಎಲ್ಲರೂ ನಮ್ಮ ಚೆನ್ನಾಗಿ ಗೌರವ ಕೊಡಬೇಕು, ಆ ಸೊ ನಮಗೆ ಪ್ರಾಮುಖ್ಯತೆ ಕೊಡಬೇಕು ಅನ್ನೋದು ಇರ್ತದೆ. ಸೊ ನಿಮ್ಮಲ್ಲಿ ಒಂದು ಆಕರ್ಷಣಾ ಶಕ್ತಿ ಅನ್ನುವಂಥದ್ದು ಬರಬೇಕು, ಎಲ್ಲರನ್ನೂ ಆ ನಿಮ್ಮತ್ತ ಆಕರ್ಷಿಸುವ ಮ್ಯಾಗ್ನೆಟಿಕ್ ಪವರ್ ನಿಮ್ಮಲ್ಲಿ ಬರಬೇಕದು. ಅದಕ್ಕೆ ನಮ್ಮಲ್ಲೊಂದು ಆರಾಧನೆ ಏನಪ್ಪಾ ಅಂತಂದ್ರೆ ತ್ರೈಲೋಕ್ಯ ಮೋಹನಕರ ಗಣಪತಿ ಅಂತ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಬಹಳ ವಿಶೇಷವಾಗಿ ಈ ಜೂನ್ ಇಪ್ಪತ್ತೆರಡನೇ ತಾರೀಕು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿಯನ್ನ ಕೊಡಲಾಗ್ತದೆ. ಆ ಒಂದು ಉಂಗ್ ಈ ಒಂದು ಉಂಗುರ ಕೊಡ್ತಾ ಇರ್ತಕ್ಕಂಥದ್ದು, ಇದನ್ನು ನೀವು ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ಎಲ್ಲದೂ ಸಹ ನಿಮಗೆ ತಿಳಿಸ್ತೇನೆ ಇದ್ರ ಬಗ್ಗೆ. ಆ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಧನಲಕ್ಷ್ಮಿ ಹೋಮ, ಇನ್ನೂ ಹಲವಾರು ಹೋಮಗಳಿದೆ. ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ ಎಲ್ಲವನ್ನೂ ಸಹ ಮಾಡ್ತಾ ಇದ್ದೇವೆ. ವಿಡಿಯೋ ಎಂಡಲ್ಲಿ ನಿಮಗೆಲ್ಲ ತಿಳಿಸ್ತೇನೆ, ವಿಡಿಯೋ ಎಂಡ್ ತನಕ ನೋಡಿ ದಯವಿಟ್ಟು. ನಾಲ್ಕನೇ ಎಚ್ಚರಿಕೆ ತುಲಾರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ತುಲಾರಾಶಿಯವ್ರನ್ನ ಸ್ವಲ್ಪ ಬ್ಲ್ಯಾಕ್ ಮೇಲ್ ಮಾಡುವ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ನಾರ್ಮಲಿ ನೀವೆಲ್ಲರನ್ನೂ ಬ್ಲ್ಯಾಕ್ ಮೇಲ್ ಮಾಡ್ತೀರಾ, ಆದ್ರೆ ಈ ಜುಲೈ ತಿಂಗಳಲ್ಲಿ ನಿಮ್ಮನ್ನ ಬೇರೆಯವ್ರು ಬ್ಲ್ಯಾಕ್ ಮೇಲ್ ಮಾಡ್ತಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ನಿಮ್ಮ ಬುದ್ಧಿವಂತಿಕೆ ಇದ್ರ ಮುಂದೇನೋ ಕೆಲಸ ಮಾಡಲ್ವೇನೋ, ಸ್ವಲ್ಪ ಒತ್ತಡ ತರ್ತಾರೆ ನಿಮ್ಮ ಮೇಲೆ, ಹೆದರಿಸ್ತಾರೆ ನಿಮ್ಮನ್ನ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಸೊ ಈ ತರಹದ ಸನ್ನಿವೇಶಗಳನ್ನ ನೀವು ಎದುರಿಸ್ಬೇಕಾಗತ್ತೆ. ಅದು ಚಿಕ್ಕ ಸನ್ನಿವೇಶ ಆಗಿರಬಹುದು, ಬಹಳ ದೊಡ್ಡ ಸನ್ನಿವೇಶ ಆಗಿರಬಹುದು.
ಸೊ ನೀವು ಮಾನಸಿಕವಾಗಿ ಪ್ರಿಪೇರ್ ಆಗ್ಬಿಡ್ಬೇಕು, ಪ್ರತಿಯೊಂದಕ್ಕೂ I am ready ಅಂತ. ಹಾಗೂ ಒಂದು ಹೇಳ್ತೇನೆ, ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯವಾಗಿರ್ಬೇಕು, ನೆಡೆ ಮುಂದೆ ನೆಡೆ ಮುಂದೆ ನುಗ್ಗಿ ನೆಡೆ ಮುಂದೆ ಅಂತ. ಸ್ವಲ್ಪ ದೇವತಾರಾಧನೆ ಪೂಜೆ ಪುನಸ್ಕಾರಗಳು ಏನು ಪರಿಹಾರಗಳು ಬೇಕೋ ಮಾಡ್ಕೊಂಡ್ಬಿಡ್ಬೇಕು, ಧೈರ್ಯವಾಗಿರ್ಬೇಕು. ಆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಅಂತ. ಸೊ ಏನಾಗುತ್ತೆ ಇಲ್ಲಿ, ದೇವತಾರಾಧನೆಗಳು ಬಹಳ ಮುಖ್ಯವಾಗಿರ್ತದೆ. ಯಾವುದನ್ನೇ ಆಗಲಿ ನೀವು ಕಳಕಂಡ್ರಿ ಅಂದ್ರೆ ಪುನಃ ವಾಪಸ್ ಮರಳಿ ಪಡ್ಕೊಳ್ಬಹುದು, ಸಾಧ್ಯತೆಗಳಿರುತ್ತೆ. ಅದು ವ್ಯಕ್ತಿಯಾಗಿರಬಹುದು, ವಸ್ತುವಾಗಿರಬಹುದು, ಅಧಿಕಾರವಾಗಿರಬಹುದು, ಏನೇ ಆಗಿರಿ. ಓ ಇಲ್ಲ ಗುರುಗಳೇ, ನಂಗೆ ತುಂಬ ಬೇಕಾಗಿತ್ತು, ಕಳ್ಕೊಂಬಿಟ್ಟೆ, ಎಲ್ಲ ಮತ್ತೆ ವಾಪಸ್ ಸಿಗುತ್ತಾ ಅನ್ನೋ ಆಸೆ ಇರುತ್ತಲ್ಲ. ಸೊ ಅದಕ್ಕೋಸ್ಕರ ಹಾಗೂ ಈ ನಿಮ್ಮ ನಿಮ್ಮನ್ನ ಹೆದರಿಸಿ ಬೆದರಿಸಿ ಎಲ್ಲ ಮಾಡೋದೆಲ್ಲ ಪರಿಹಾರವಾಗಬೇಕು ನಿಮಗೆ ಅನ್ನೋಕ್ಕೋಸ್ಕರ ಜೂನ್ ಇಪ್ಪತ್ತೆರಡನೇ ತಾರೀಕು ವಿಶೇಷ ಪರಿಹಾರ ಹೋಮಗಳಲ್ಲಿ ಮೂರನೇ ಅತ್ಯಂತ ಪ್ರಮುಖವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡ್ತಾ ಇದ್ದೇವೆ. ನೀವು ಕಳ್ಕೊಂಡಿದ್ರೆ ಪುನಃ ಪಡ್ಕೊಳ್ಳೋಕೆ ಈ ತ್ರಿಶಕ್ತಿ ಉಂಗುರದಲ್ಲಿ ಅದ್ರದ್ದು ಪವರ್ ಇರ್ತದೆ. ಹಾ, ಒಳ್ಳೇದಾಗ್ಲಿ, ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಗೊತ್ತಾಗ್ತದೆ. ಹಾ, ಐದನೇ ಎಚ್ಚರಿಕೆ ತುಲಾರಾಶಿಯವರಿಗೆ ಜುಲೈ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ತುಲಾರಾಶಿಯವರು ಈ ಜುಲೈ ತಿಂಗಳ ಮೊದಲೆರಡು ವಾರಗಳಲ್ಲಿ ಸ್ವಲ್ಪ ಕಾಲಿಗೆ ಏಟು ಮಾಡಿಕೊಳ್ಳುವ ಸಾಧ್ಯತೆ ಜಾಸ್ತಿ ಕಂಡು ಬರ್ತಾ ಇದೆ. ಕಾಲು ಏಟು ಮಾಡ್ಕೊಳ್ತಕ್ಕಂಥದ್ದು, ಈಗ ನಡ್ಕೊಂಡು ಹೋಗ್ತಾ ಜಾರ್ ಬಿದ್ದುಬಿಟ್ರಿ, ಅದು ಕಾಲಿಗೆ ಏಟು, ಏನೋ ಒಂದು ಎಡವುದ್ರಿ ಕಾಲಿಗೆ ಏಟು, ಆ ನೋಡ್ಕೊಳ್ದೆ ನಡೀತಾ ಇದ್ರೆ ಕಾಲಿಗೊಂದು ಏನೋ ಟಚ್ ಆಯಿತು. ಈ ಹುಷಾರಾಗಿರ್ಬೇಕು ನೀವು, ನಡೆದಾಡಿ ಓಡಾಡಿ ಏನೇ ಮಾಡಿ. ಆ ಓಡ್ ಬರ್ಬೇಕಾದ್ರೆ ಜಾರ್ ಬಿದ್ರು ಅಂದ್ರೂ, ನಡಿಬೇಕಾದ್ರೆ ಜಾರ್ ಬಿದ್ರು ಅಂದ್ರೂ ಆಯ್ತಲ್ಲ. ಸೊ ಕಾಲಿಗೆ ಆ ತೊಡೆಯಿಂದ ಕೆಳಗೆ ಮೊಣಕಾಲು, ಆ ಇಮ್ಮಡಿ ಥರ ಕಾಲಿಗೆ ಆ ಏಟು ಮಾಡಿಕೊಳ್ಳುವ ಸಾಧ್ಯತೆ ತೀರಾ ಜಾಸ್ತಿ ಕಂಡು ಬರ್ತಾ ಇದೆ. ಸ್ವಲ್ಪ ಶರೀರ ರಕ್ಷಣೆ ಮೇಲೆ ಗಮನ ಕೊಡಿ, ನಾಗಾರಾಧನೆ ಮಾಡ್ಕೊಳ್ಬೇಕು. ಮನೆ ಹತ್ರದಲ್ಲೆಲ್ಲರೂ ನಾಗರಿಕಲ್ಲಿದ್ರೆ ಹೋಗಿ ಪ್ರದಕ್ಷಿಣೆ ನಮಸ್ಕಾರ, ಅಭಿಷೇಕ ಪೂಜಾದಿಗಳನ್ನು ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಷಷ್ಠಿ ಬರ್ತದೆ ತಿಂಗಳಿಗೆರಡು, ಉಪವಾಸ ಮಾಡಿ ಖಂಡಿತವಾಗಿ. ಅಂದ್ರೆ ಒಂದು ಹೊತ್ತು ಮಾಡಿದ್ರೆ ಸಾಕು, ಇಡೀ ದಿನ ಅಂತಲ್ಲ. ಸೊ ನಾಗಾರಾಧನೆ ಜಾಸ್ತಿ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ನಾವು ವಿಶೇಷವಾಗಿ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ ಎಲ್ಲ ಮಾಡ್ತಾ ಇದ್ದೀವಿ. ಆ ವಿಶೇಷ ಪ್ರಸಾದ ಇದೆ. ಆ ವಿಶೇಷ ಪರಿಹಾರ ಏನಪ್ಪಾ ಅಂದ್ರೆ,
ಪರಿಹಾರ ವೀಕ್ಷಕರೇ, ಪರಿಹಾರಕ್ಕೋಸ್ಕರವಾಗಿ ಅಂದ್ರೆ ಜುಲೈ ತಿಂಗಳ ಎಲ್ಲ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ನಾವು ಜೂನ್ ತಿಂಗಳಂದ್ರೆ ಸ್ವಲ್ಪ ಒಂದು ವಾರ ಮುಂಚಿತವಾಗಿಯೇ ಹೋಮವನ್ನು ಮಾಡ್ತೇವೆ. ಯಾವಾಗ? ಜೂನ್ ಇಪ್ಪತ್ತೆರಡನೇ ತಾರೀಕು ಹುಣ್ಣಿಮೆಯ ದಿವಸ. ಜುಲೈ ತಿಂಗಳ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಜೂನ್ ಎಂಡ್ ನಲ್ಲೇ ನಾವು ಪರಿಹಾರ ಮಾಡ್ತಕ್ಕಂಥದ್ದು. ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ, ಜ್ಯೇಷ್ಠ ಮಾಸದ ಹುಣ್ಣಿಮೆ. ಸೊ ಈ ಒಂದು ದಿವಸ ನಾವು ಏನು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ? ಬಹಳ ವಿಶೇಷವಾಗಿ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡ್ತಾ ಇದ್ದೇವೆ. ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಯಾವ ರೀತಿಯಲ್ಲಿ ಅಂದ್ರೆ, ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು ಅಂತ. ಯಾವುದೇ ಕಾರಣಕ್ಕೂ ಅದು ವಶೀಕರಣಾದಿ ಪ್ರಯೋಗಗಳಲ್ಲ, ಆ ಥರ ತಿಳ್ಕೊಬೇಡಿ, ಅದು ನೆಗೆಟಿವ್ ಕಡೆ ಹೋಗುತ್ತೆ. ಒಂದು ಪಾಸಿಟಿವ್ ಆಗಿ ಒಂದು ಉತ್ತಮ ವಿಧಾನದಲ್ಲಿ ಎಲ್ಲರೂ ನಮ್ಮತ್ತ ಆಕರ್ಷಿತರಾಗಬೇಕು. ಹಾಗೂ ನಮ್ಮೊತ್ತಿಗೆ ಜಗಳ ಮಾಡಬೇಕು ಅನ್ಕೊಂಡವರು ಕೂಡ ಜಗಳ ಮಾಡದೆ ನಮ್ಮತ್ತಿಗೆ ಸಂತೋಷ ಏನು ಬಹಳ ಆತ್ಮೀಯತೆಯಿಂದ ವರ್ತಿಸ್ಬೇಕು ಅಂತ. ಸೊ ಶತ್ರುವನ್ನು ಮಿತ್ರನಾಗಿಸಬಲ್ಲಂತಹ ಶಕ್ತಿ ಇರುವಂತಹದ್ದು, ಹಾಗೂ ತಕ್ಕ ಮಟ್ಟಿಗೆ ನಮ್ಮ ಕಂಡ್ರೆ ಉರ್ಕೊಳ್ತಕ್ಕಂಥವ್ರು, ಹೊಟ್ಟೆ ಉರ್ಕೊಳ್ತಕ್ಕಂಥವ್ರು, ನಮಗೆ ತೊಂದರೆ ಕೊಡ್ಬೇಕು ಅಂತ ಕಾಯ್ತಾ ಇರ್ತಕ್ಕಂಥವ್ರು ಕೂಡ ಅಲ್ಲಿಂದಲ್ಲೇ ಮನಃಪರಿವರ್ತನೆ ಆಗ್ಬಿಡ್ಬೇಕು ಅವ್ರದಲ್ಲೇನೆ. ಅದಕ್ಕೆ ಹೇಳಿದಲ್ಲ, ಊರ್ ಮೇಲಿರೋ ಮುಳ್ಳೆಲ್ಲ ತೆಗಿಯಕ್ಕಲ್ಲ, ನಮ್ಮ ಕಾಲಿ ಚಪ್ಪಲಿ ಹಾಕೋಬೇಕು ಅಂತ. ಸೊ ಆ ತರಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ ಎಲ್ಲರನ್ನೂ ಸಹ ನಿಮ್ಮತ್ತ ಆಕರ್ಷಿಸ್ ಆಕರ್ಷಿಸ್ಲಿಕ್ಕೆ ತುಂಬಾ ಅನುಕೂಲ ಮಾಡಿಕೊಡ್ತದೆ. ಸೊ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನು ಕೊಡ್ತಾ ಇದ್ದೇವೆ. ಇದರಲ್ಲಿ ಮೂರು ವಿಶೇಷವಾದಂತಹ ದ್ರವ್ಯಗಳು, ಒಂದು ಚಿಕ್ಕ ರುದ್ರಾಕ್ಷೆ, ಒಂದು ಚಿಕ್ಕ ಶಂಖು ಹಾಗೂ ಒಂದು ಸಾಸಿವೆ ಕಾಳಿನಷ್ಟು ಪಾದರಸ. ಈ ಮೂರನ್ನ ಸೇರಿಸಿ ಮೂರಕ್ಕೂ ಮೂರು ವಿಧದ ಬೇರೆ ವಿಧ ಏನೋ ಬೇರೆ ಬೇರೆ ಹೋಮಗಳನ್ನು ಮಾಡ್ತಾ ಇದ್ದೇವೆ. ಅದರಲ್ಲಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ. ಇದ್ರ ನೆಕ್ಸ್ಟ್ ಎರಡನೆಯ ಪ್ರಮುಖವಾದಂತಹ ನಾವು ಹೋಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅವತ್ತು ದಿವಸ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನೋ ನಾಮ ರಾಜ ಬಾಹು ಸಹಸ್ರವಾನ್ ತಸ್ಯ ಸ್ಮರಣ ಮಾತ್ರೇಣ ಹೃತಂ ನಷ್ಟಂಚ ಲಭ್ಯತೆ ಅಂತ. ಯಾರೋ ನಿಮ್ಮ ಹತ್ರ ಕದ್ಕೊಂಡು ಹೋಗಿದ್ದಿರಬಹುದು, ನೀವೆಲ್ಲೋ ಗೊತ್ತಿಲ್ಲದೆ ಕಳ್ಕೊಂಡಿದ್ದಿರಬಹುದು, ಅಥವಾ ನೀವು ಕಳ್ಕೊಂಡಂತಹ ವ್ಯಕ್ತಿ, ವಸ್ತು, ಆ ಅಧಿಕಾರ ಅಥವಾ ಸನ್ನಿವೇಶ ಅಥವಾ ಉದ್ಯೋಗ ಏನೇ ಆಗಿರ್ಲಿ, ನೀವು ಕಳ್ಕೊಂಡಿದ್ದನ್ನ ಪುನಃ ವಾಪಸ್ ಮರಳಿ ಪಡ್ಕೊಳ್ಬೇಕು ಅಂತ ಬಹಳಷ್ಟು ಜನಕ್ಕೆ ಆಸೆ ಇರುತ್ತೆ. ಅಯ್ಯೋ ಏನೋ ಒಂದು ನನ್ ಗ್ರಾಚಾರವೋ ನನ್ಗೆ ಗೊತ್ತಿಲ್ಲದೆ ಏನೋ ತಪ್ಪಾಗೋಯ್ತು, ನನ್ ಗ್ರಾಚ ಕಳ್ಕೊಂಬಿಟ್ಟೆ ನಾನು, ಮತ್ತೆ ವಾಪಸ್ ಬೇಕದು. ಅದು ಯಾರು ಬೇಕಾರಾಗಿರ್ಬೋದು, ವಸ್ತು ಆಗಿರಬಹುದು, ವ್ಯಕ್ತಿ ಆಗಿರಬಹುದು, ಸನ್ನಿವೇಶ ಆಗಿರಬಹುದು, ಏನೇ ಆಗಿರಬಹುದು. ಕಳೆದುಕೊಂಡಿದ್ದನ್ನ ಪುನಃ ಮರಳಿ ಪಡೆದುಕೊಳ್ಳಲಿಕ್ಕೆ ನಾವು ಮಾಡ್ತಾ ಇರ್ತಕ್ಕಂಥ ವಿಶೇಷವಾದ ಹೋಮ ಕಾರ್ತವೀರ್ಯಾರ್ಜುನ ಹೋಮ. ಕಾರ್ತವೀರ್ಯಾರ್ಜುನ ಹೋಮವನ್ನು ಮಾಡಿ ಈ ವಿಶೇಷವಾದ ತ್ರಿಶಕ್ತಿ ಉಂಗುರವನ್ನ ಅದರಲ್ಲಿಯೂ ಸಹ ಅಭಿಮಂತ್ರಣೆ ಮಾಡಲಾಗುತ್ತೆ. ನಾನು ಹೇಳಿದಲ್ಲ, ಮೂರು ದ್ರವ್ಯಗಳು, ರುದ್ರಾಕ್ಷಿ, ಆ ಆಮೇಲೆ ಆ ಶಂಖು ಹಾಗೂ ಪಾದರಸ, ಇದು ಮೂರನ್ನು ಸೇರಿಸಿ ನಾವು ಮಾಡಿರ್ತಕ್ಕಂಥ ಉಂಗುರ ಇದು. ಇದ್ರ ಜೊತೆಗೆ ಮುಂದೆ ಆರ್ಥಿಕ ಬಾಧೆಗಳು, ಎಲ್ಲ ನಮ್ಮ ಜುಲೈ ತಿಂಗಳ ಎಲ್ಲ ಆರ್ಥಿಕ ಬಾಧೆಗಳು ಪರಿಹಾರ, ಸಾಲ ದೋಷಗಳು, ಸಾಲ ಬಾಧೆಗಳ ಪರಿಹಾರಕ್ಕೋಸ್ಕರ ಧನಲಕ್ಷ್ಮಿ ಹೋಮವನ್ನು ಮಾಡ್ತಾ ಇದ್ದೆ. ಅಷ್ಟೇ ಅಲ್ಲ, ಆಶ್ಲೇಷ ಬಲಿ ಪೂಜೆ ಇರುತ್ತೆ, ಸರ್ಪಶಾಂತಿ ಹೋಮ ಇರುತ್ತೆ, ಸಂತಾನ ಗೋಪಾಲಕೃಷ್ಣ ಹೋಮ ಇರುತ್ತೆ, ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮಗಳಿರುತ್ತೆ. ಆ ಎಲ್ಲದರಲ್ಲೂ ಸಹ ಈ ವಿಶೇಷವಾದಂತಹ ಆ ತ್ರಿಶಕ್ತಿ ಉಂಗುರ ಅಭಿಮಂತ್ರಿತವಾಗಿರುತ್ತೆ. ಇದನ್ನು ಹೋದ ವರ್ಷ ಸಹ ಕೊಟ್ಟಿದ್ದೆ, ಒಂದು ವರ್ಷದ ನಂತರ ಈಗ ಮತ್ತೆ ಪುನಃ ಕೊಡ್ತಾ ಇದ್ದೇನೆ. ಈ ಉಂಗುರವನ್ನ ಸಾಧ್ಯವಾದಷ್ಟು ಈ ಮೂರು ಬೆರಳುಗಳಲ್ಲಿ ಒಂದು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಳೋದ್ರಲ್ಲೂ ಮಧ್ಯದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು ನಿಮಗೆ ಸೈಜ್ ಆಗಿ ಬಂದ್ರೆ, ಇಲ್ಲ ಅಂದ್ರೆ ತೋರ್ ಬೆರಳು ಅಥವಾ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಂಡ್ರು ಆಗುತ್ತೆ, ನಿಮ್ಮ ಬೆರಳಿನ ಗಾತ್ರಕ್ಕೆ ಅನುಗುಣವಾಗಿ. ಸೊ ಈ ಮೂರು ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು. ಯಾವುದೇ ರೀತಿಯಾದಂಥ ಏನೋ ನಾವು ಉಂಗುರ ಹಾಕೊಂಡ್ರೆ ನಾನ್ ವೆಜ್ ತಿನ್ನೋಂಗಿಲ್ಲ, ಮತ್ತೊಂದಿಲ್ಲ, ಇನ್ನೊಂದಿಲ್ಲ, ಆ ಥರ ಎಲ್ಲ ಏನೂ ಇಲ್ಲ. ಈ ಉಂಗುರದ ಕೆಲಸ ಉಂಗುರ, ನಿಮ್ಮ ಜೀವನ, ನಿಮ್ಮ ಆಹಾರ ಕ್ರಮ ಅದು ನಿಮ್ಮ ಪಡೆಗಿರ್ತದೆ. ಸೊ ಇದ್ರ ಬಗ್ಗೆ ನೀವು ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಧಾರಣೆ ಮಾಡ್ಕೊಂಡ್ರೆ ಸಾಕು. ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆಯ ಅರಿಶಿನ ಪ್ರಸಾದ, ಅದನ್ನು ಡೈಲಿ ಹಣೆಗೆ ಹಚ್ಕೊಳ್ಳಿ. ನಿಮ್ಮ ಕೈನಲ್ಲಿ ಈ ತ್ರಿಶಕ್ತಿ ಉಂಗುರ ಇರಲಿ. ನಂಬ್ತಿರೋ ಬಿಡ್ತಿರೋ, ಸತ್ಯ ಹೇಳ್ತಾ ಇದ್ದೇನೆ, ಇದನ್ನು ಹೋದ ವರ್ಷ ಕೊಟ್ಟಾಗ ಹುಡುಕಿಕೊಂಡು ಬಂದಿದ್ರು ನನ್ನ, ಬರೀ thanks ಹೇಳಲಿಕ್ಕೆ, ಗುರುಗಳೇ ತುಂಬಾ ಅದ್ಭುತವಾಗಿ ಕೆಲಸ ಮಾಡಿದೆ ಅಂತ, ಆಯ್ತಲ್ವಾ? ಸೊ ಅದರಿಂದ ಅಂತಹ ಅದ್ಭುತವಾದಂತಹ ಉಂಗುರವನ್ನ ಮತ್ತೆ ಪುನಃ ನಾವು ನಿಮಗೆ ಕೊಡ್ತಾ ಇರ್ತಕ್ಕಂಥದ್ದು ಈ ವರ್ಷ. ಈಗ ಮಿಸ್ ಮಾಡ್ಕೊಂಡ್ರೆ ಮತ್ತೆ ಮುಂದಿನ ವರ್ಷನೇ ಆಗುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ಸೊ ಆದ್ರಿಂದ ಬೇಗ ಬೇಗ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ ಹಾಗೂ ನಿಮ್ಮ ರಾಶಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರ್ತಕ್ಕಂಥ ನಂಬರ್ಗೆ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಜೂನ್ ಇಪ್ಪತ್ತೆರಡನೇ ತಾರೀಕು ಶನಿವಾರ ಹುಣ್ಣಿಮೆ ದಿವಸ ಬೆಳಗ್ಗೆ ನಾನೇ ಖುದ್ದು ಲೈವ್ ಅಲ್ಲಿ ನಿಮ್ಮೆಲ್ಲರ ಹೆಸರು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದ ನಿಮಗೆ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳಿಸ್ಕೊಡ್ತೇವೆ. ಆ, ಶನಿವಾರ ಅಂದ್ರೆ ಭಾನುವಾರ ರಜೆ ಇರ್ತದೆ, ಸೋಮವಾರ ಬೆಳಗ್ಗೆ ನಾವು ಸ್ಪೀಡ್ ಪೋಸ್ಟ್ ಎಲ್ಲ ಪ್ರಸಾದಗಳನ್ನ ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ, ಆಯ್ತಲ್ವಾ? ಸೊ ಒಳ್ಳೇದಾಗ್ಲಿ. ಸೊ ಪ್ರತಿಯೊಬ್ಬರಿಗೂ ಸಹ ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಹೀಗೆ ಎಲ್ಲ ಕಡೆ ನೀವು ದಯವಿಟ್ಟು ಈ ಒಂದು ವಿಚಾರವನ್ನ ಶೇರ್ ಮಾಡಿ ಎಲ್ಲರಿಗೂ ಸಹ. ಹೀಗೆ ವಿಶೇಷವಾದಂತಹ ತ್ರೈಲೋಕ್ಯ ಮೋಹನಕರ ಗಣಪತಿ ಹೋಮ, ಕಾರ್ತವೀರ್ಯಾರ್ಜುನ ಹೋಮ, ಧನಲಕ್ಷ್ಮಿ ಹೋಮ, ಆಶ್ಲೇಷ ಬಲಿ ಪೂಜೆ, ಸರ್ಪಶಾಂತಿ ಹೋಮ ಇತ್ಯಾದಿ ವಿಶೇಷವಾದ ಹೋಮಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ವಿಶೇಷವಾದಂತಹ ತ್ರಿಶಕ್ತಿ ಉಂಗುರವನ್ನ ಪ್ರಸಾದ ಸ್ವರೂಪ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹ ಧಾರಣೆ ಮಾಡ್ಕೊಳ್ಳೋಕೆ ಅಂತ ಹೇಳಿ ಎಲ್ಲ ತಿಳಿಸಿ, ನೀವು ಸಂಕಲ್ಪ ಸೇವೆ ಕೊಟ್ಕೊಳ್ಳಿ. ಆ ಪ್ರತಿಯೊಬ್ಬರಿಗೂ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಪುನಃ ಸಿಗ್ತೇನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.